ತಗೊಂಡಿದ್ದಾರೆ ಅವರ ಮೊಬೈಲಲ್ಲಿ ವಿಡಿಯೋ ಮಾಡ್ತಾರೆ. ತಿಂಗಳು ತಿಂಗಳು
ಜೋರು ಹಸಿವು ಆಗ್ತದೆ.
ಹೆಂಗ್ ಕನ್ನಡ ಗೊತ್ತಿತ್ತು ಮಾರಾಯ. ಸಿಲ್ಕ್ ತಗೊಳ್ಬಂತ ತಗೊಂಡೆ, ಮತ್ತೆ ಸಿಲ್ಕು ತರ್ಲಿಲ್ಲ. ಮತ್ತೆ ಗತ್ತುಂಟು ಬ್ಯಾಕ್ ಕ್ಯಾಮರಾ. ನೋಡಿದಲ್ಲ ಎಷ್ಟು ಚಂದ ವಾಯ್ಸ್ ಕೇಳತ್ತಂತ.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ನಾನಿವತ್ತು ಮಧ್ಯಾಹ್ನ ಎಷ್ಟು ಒಂದೂವರೆಗೆ ನಾವು ಪುತ್ತೂರಿಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ ನನ್ನ ಮೊಬೈಲ್ ಸರಿ ಇರಲಿಲ್ಲ. ಇವಾಗ ಇವಾಗಂತೂ ಏನು ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಮೊಬೈಲ್ ತಗೊಳ್ಳೋಣ ಅಂತ ಹೊರಟಿದ್ದೀವಿ. ನಾನು, ಅಕ್ಕ, ಅಕ್ಕನ ಮಗ ಮೂರು ಜನ ಹೊರಟಿದ್ದೀವಿ. ಪುತ್ತೂರಲ್ಲಿ ನನ್ನ ತಮ್ಮ ಹೇಳಿದ, ನಾ ರಿಲಯನ್ಸಲ್ಲೆಲ್ಲ ಹೋಗಿ ನೋಡಿ ಅಕ್ಕ, ಡೆಮೋ ಎಲ್ಲ ಸಿಗತ್ತಲ್ವ, ಅದರಲ್ಲೇ ನೋಡಿ ತಗೊಳ್ಳಿ ಅಂತ ಹೇಳಿದ್ದ. ಅಂದರೆ ಬೇರೆ ಶಾಪಲ್ಲೆಲ್ಲ ಆದರೆ ನಿಮಗೆ ಡೆಮೋ ಪೀಸ್ ಸಿಗಲ್ಲ ಅಲ್ಲಿ, ಅಂದರೆ ಅವರು ಓಪನ್ ಮಾಡಿ ಕೊಡೋದಲ್ವಾ. ಬಟ್ ಈ ಥರ ರಿಲಯನ್ಸಲ್ಲಿ ಮಾಲಲ್ಲೆಲ್ಲ ಆದರೆ ಡೆಮೋ ಪೀಸ್ ಇರುತ್ತೆ, ನಮಗೆ ಕ್ಯಾಮರಾ ಎಲ್ಲ ಚೆಕ್ ಮಾಡಿ ಯಾವ ಥರ ಬೇಕೋ ಆ ಥರ ತಗೊಳ್ಬೇಕು. ನನಗೆ ವೀಡಿಯೋ ಮಾಡೋಕ್ಕೆ ಬೇಕಾಗಿರೋದ್ರಿಂದ ವ್ಲಾಗ್ಗೆ ಯಾವ ಥರ ಬೇಕೋ ಆ ಥರ ತೆಗೊಳ್ಬೇಕು ಅಂತ ಇದ್ದೀನಿ. ಎಲ್ಲ ಐಫೋನ್ ತೆಗೊಳ್ಳಿ ಅಂತ ಇದ್ದಾರೆ, ಬಟ್ ಐಫೋನು <laughs> ಸ್ಯಾಮ್ಸಂಗ್ ಎಲ್ಲ ನಮ್ಮ ಬಜೆಟಿಗೆ ಆಗುವಂಥದ್ದಲ್ಲ.
ಅವೇ ಮಲ್ಪುಗ.
ಪುತ್ತೂರಲ್ಲಿ ಡಿಜಿಟಲ್ ಅಂತ ರಿಲಯನ್ಸ್ ಇದಿದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಬೇಕು ಯಾವುದು ತೆಗೊಳ್ಳೋದು ಅಂತ. ಮೊದಲಿಗೆ ಕೆಲವೊಂದು ಡೆಮೋ ಇದ್ದರೆ ನೋಡೋಣ ಅಂತ ಇದ್ದೀನಿ. ನನ್ನ ಬಜೆಟು ತರ್ಟಿ ತರ್ಟಿ ಫೈ ಅಂತ ಇದೆ, ನೋಡೋಣ ನಮ್ಮ ಬಜೆಟ್ ಒಳಗಡೆ ಯಾವ್ದು ಸಿಗತ್ತೆ ಅಂತ. ಹೋದ ತಕ್ಷಣ ಅವರು ಚೆನ್ನಾಗಿ ಎಲ್ಲ ಮೊಬೈಲ್ನ ಡೆಮೋ ತೋರಿಸಿದ್ರು. ಅಂದರೆ ಕೆಲವೊಂದು ನನ್ನ ರೇಂಜಿಗೆ ಇದ್ದಿದ್ದು ಮೊಬೈಲ್ ಡೆಮೋ ತೋರಿಸಿದ್ರು ಅವರು. ಹಾಗೆ ನಾನು ಮೊದಲೇ ಅವ್ರ ಹತ್ರ ಹೇಳಿದೆ, ಈ ಥರ ವೀಡಿಯೋ ಆಗಬೇಕು ನನಗೆ ಅಂತ ಯೂಟ್ಯೂಬ್ಗೆ. ಸೊ ಹಾಗಾಗಿ ಅವರು ಅದಕ್ಕೆ ಬೇಕಾಗಿರುವಂಥ ಮೊಬೈಲ್ನ ನನಗೆ ತೋರಿಸ್ತಾ ಇದ್ದರು. ಅಂದರೆ ಅದರದ್ದೆಲ್ಲ ವಿಷಯನೂ ಹೇಳ್ತಾಯಿದ್ರು, ಈ ಥರ ಇದೆ ನಿಮಗೆ, ಈ ಥರ ವ್ಲಾಗ್ಗೆ ಹೆಲ್ಪ್ ಆಗುತ್ತೆ, ಈ ಥರ ಫ್ಯೂಚರ್ಸ್ ಇದೆ ಅಂತೆಲ್ಲ ಹೇಳ್ತಾ ಇದ್ದರು. ನಾನೊಂದು ಎರಡು ಮೂರು ಮೊಬೈಲು ನೋಡಿದೆ. ಅದರಲ್ಲಿ ಫಸ್ಟ್ ನೋಡಿದ ಮೊಬೈಲೇ ನನಗೆ ಇಷ್ಟ ಆಯಿತು, ಹಾಗಾಗಿ ಅದನ್ನೇ ತಗೊಳ್ಳೋಣ ಅಂತ. ಫಸ್ಟಿಗೆ ನನಗೆ ಅವರು ತೋರಿಸಿದ್ದು ವಿವೋ ವಿ ತರ್ಟಿ ಅಂತ. ಅದರಲ್ಲಿ ತರ್ಟಿ ಸೆವೆನ್ ತೌಸಂಡ್ ಇದು ತೋರಿಸಿದವರು ಫಸ್ಟು. ಬಟ್ ಅದೇನಾಯಿತು ಅಂದರೆ ಅದು ಒಂದೇ ಇದ್ದಿದ್ದು ಪೀಸು, ಹಾಗಾಗಿ ತರ್ಟಿ ಫೈವ್ದಿತ್ತು ಸೇಮು, ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ, ಒಂದು ಟೂ ತೌಸಂಡು. ಅದೇನು ನಿಮಗೆ ಆ ಥರ ಏನು ಅನ್ಸಲ್ಲ, ಅದರಲ್ಲಿರೋ ಫ್ಯೂಚರ್ ಇದರಲ್ಲೂ ಇದೆ ಅಂತ ಹೇಳಿದರು. ತರ್ಟಿ ಸೆವೆನಲ್ಲಿ ಯಾವ ಫ್ಯೂಚರ್ಸ್ ಇದೆ ಅದೇ ಫ್ಯೂಚರ್ಸ್ ಇದೆ ಅಂತ ಹೇಳಿದರು. ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಅವ್ರ ಫೋಟೋಸ್ ಎಲ್ಲ ತೆಗೆದು ತೋರಿಸಿದ್ರು, ವೀಡಿಯೋಸ್ ಎಲ್ಲ ತೆಗೆದು ತೋರಿಸಿದ್ರು ಯಾವ ಥರ ಬರುತ್ತೆ ಅಂತ. ಕ್ಯಾಮೆರಾ ಕ್ವಾಲಿಟಿನೂ ಚೆನ್ನಾಗಿತ್ತು. ಹಾಗಾಗಿ ನನಗೆ ತಕ್ಕ ಮಟ್ಟಿಗೆ ಸಾಕು ಅಂತ ಅನ್ನಿಸ್ತು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಲ್ವ. ಐಫೋನ್ ತಗೊಳ್ಳೋ ಆಸೆ ಇದ್ರೂ ಫಸ್ಟ್ ಅಷ್ಟೊಂದು ಬಜೆಟ್ಗೆ ನಮ್ಗೆ ಆಗಲ್ಲ. ಐಫೋನೆಲ್ಲ ನಿಮ್ಗೆ ಗೊತ್ತೇ ಇದೆ, ಅರವತ್ತು ಸಾವಿರ ಎಲ್ಲ. ಸೊ ಹಾಗಾಗಿ ನನ್ನ ಬಜೆಟ್ಗೆ ವಿವೋ ವಿ ತರ್ಟಿ ತುಂಬಾ ವರ್ತ್ ಅಂತ ಅನ್ನಿಸ್ತು. ಕ್ಯಾಮರಾ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಹಾಗೆ ರ್ಯಾಮ್ ಆಗಲಿ ರ್ಯಾಮು ಚೆನ್ನಾಗಿತ್ತು, ಏಯ್ಟ್ ಜಿ ಬಿ ತನಕ ಬರುತ್ತೆ. ಅದ್ರದ್ದು ಅದರ ಫ್ಯೂಚರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬ ಫ್ಯೂಚರ್ಸ್ ಅಂದರೆ ಇದರಲ್ಲಿ ತುಂಬ ಫ್ಯೂಚರ್ಸ್ ಇದೆ ನಿಮಗೆ. ನನಗಂತೂ ತುಂಬ ಖುಷಿ ಆಯಿತು. ಇದೇ ಓಕೆ ಅಂತ ನಾನು ಫೈನಲ್ ಮಾಡಿದೆ. ಮತ್ತು ಓಪೋ, ರಿಯಲ್ಮಿ, ಓಪೋ ತೋರಿಸಿದ್ರು. ರಿಯಲ್ಮಿದು ಡೆಮೋ ಪ್ಲೀಸ್ ಡೆಮೋ ಪೀಸ್ ಇರಲಿಲ್ಲ, ಓಪೋದು ತೋರಿಸಿದ್ರು. ಓಪೋದು ನನಗೆ ಅಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ವಿವೋದಂತೂ ತುಂಬಾ ಚೆನ್ನಾಗಿತ್ತು ವಿ ತರ್ಟಿದು, ಹಾಗಾಗಿ ಅದನ್ನೇ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಓಕೆ ಆದಮೇಲೆ ನಾನು ಇ ಎಮ್ ಐಲಿ ತಗೊಳ್ತಾ ಇರೋದು. ಫಸ್ಟಿಗೆ ಡೌನ್ ಪೇಮೆಂಟು ಹನ್ನೊಂದು ಸಾವಿರ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಒಂದು ನಾಲ್ಕು ಸಾವಿರ ಅಂತ, ಬಟ್ ಏನು ಮಾಡೋದು, ಹನ್ನೊಂದು ಸಾವಿರ ಅಂತ ಹೇಳಿದರು. ಮತ್ತು ಹೇಗೂ ಮ್ಯಾನೇಜ್ ಮಾಡಿ ಹನ್ನೊಂದು ಸಾವಿರ ಕಟ್ಟಿದೆ. ನಾನಂದರೆ ಸ್ವಲ್ಪ ಸೆವೆನ್ ತೌಸಂಡ್ ಅಷ್ಟು ತಗೊಂಡು ಹೋಗಿದ್ದೆ, ಅಷ್ಟೇ ತಗೊಂಡು ಹೋಗಿರಲಿಲ್ಲ. ಮತ್ತು ಅಕೌಂಟಲ್ಲಿ ಒಂದು ಫೋರ್ ತೌಸಂಡ್ ಇತ್ತು, ಅದು ನಂದಲ್ಲ ತಂಗಿದು ಪುಣ್ಯಕ್ಕೆ. ಸೊ ಹಾಗಾಗಿ ಕಟ್ಟಿದೆ. ಹಾಗೆ ನಾನು ಏನು ಮಾಡಿದ್ದೆ ಅಂದರೆ, ನನಗೆ ಈ ಇ ಎಮ್ ಐಯಲ್ಲಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡೆಲ್ಲ ಹಿಡ್ಕೊಂಡು ಹೋಗ್ಬೇಕಂತ ಗೊತ್ತಿರಲಿಲ್ಲ. ಆಧಾರ್ ಕಾರ್ಡ್ ಅದು ಮೊಬೈಲಲ್ಲಿ ಫೋಟೋ ಇತ್ತು, ಮತ್ತು ಪ್ಯಾನ್ ಕಾರ್ಡ್ ಇರಲಿಲ್ಲ. ಬಟ್ ಅವರು ಪರವಾಗಿಲ್ಲ ಮಾಡಿಕೊಡೋಣ ಅಂತ ಹೇಳಿ ಆಧಾರ್ ಕಾರ್ಡ್ ಫೋಟೋನೇ ತಗೊಂಡು ಅದರಲ್ಲೇ ಮಾಡಿಕೊಟ್ರು. ನಾವು ಬೇಗ ಆಗುತ್ತೆ ಅಂತ ಹೋಗಿದ್ದು, ಬಟ್ ತುಂಬ ಲೇಟಾಗಿತ್ತು. ನಾವು ನನ್ಗೆ ಗೊತ್ತಿರಲಿಲ್ಲಲ್ಲ ಇ ಎಮ್ ಐಯಲ್ಲಿ ಫಸ್ಟ್ ಟೈಮ್ ತಗೊಳ್ಳೋದು, ಕೆಲವೊಂದು ಪ್ರೊಸೀಜರ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಲೇಟ್ ಆಯಿತು. ನಾವೇನು ತಿನ್ಕೊಂಡು ಹೋಗಿರಲಿಲ್ಲ, ಹೊಟ್ಟೆನೂ ಹಸಿತಾ ಇತ್ತು. ಮತ್ತು ಅಕ್ಕನವರಿಗೆ ಅಷ್ಟೇ ಪಾಪ, ಅವರಿಗೆ ವನಜಕ್ಕನಿಗೆ ಹಾಲು ಕರೀಲಿಕ್ಕೆಲ್ಲ ಇತ್ತು, ಬಟ್ ಲೇಟ್ ಆಯಿತು. ಬಟ್ ಏನು ಮಾಡೋದು, ನಮ್ಗೆ ಗೊತ್ತಿರಲಿಲ್ಲಲ್ಲ ಅಷ್ಟು ಲೇಟ್ ಆಗುತ್ತೆ ಅಂತ. ಹಾಗೂ ಹೀಗೂ ವಿವೋ ವಿ ತರ್ಟಿ ಮೊಬೈಲ್ನ ತೆಗೊಂಡ್ವಿ. ಓಕೆ, ತುಂಬ ಖುಷಿ ಆಗ್ತಾಯಿದೆ ಮೊಬೈಲ್ ತಗೊಳ್ತಿದ್ದೀನಲ್ಲ ಅಂತ. ಈಗ ನನ್ನ ಕೈ ಕೊಡಬೇಕು ಅವರು, ಸೊ ತಗೊಳ್ಳೋಣ ಬನ್ನಿ.
ಜೀತು ಕೂಡ ಮೊಬೈಲ್ ತಗೊಂಡಿದ್ದಾನೆ, ಅವನ ಮೊಬೈಲಲ್ಲಿ ವಿಡಿಯೋ. ಮೊಬೈಲ್ ಇಪ್ಪತ್ನಾಲ್ಕು ಮೂವತ್ತೈದು ಬಂತು. ಇವತ್ತು ಜೀತು ಕೂಡ ಮೊಬೈಲ್ ತಗೊಂಡಿದ್ದಾನೆ, ಹೊಸ ಮೊಬೈಲ್. ಅವನ ಐಫೋನ್.
ಐಫೋನ್ ಒಂದು.
ಐಫೋನ್ ಹೇಳಿದ್ರೆ ಅಮ್ಮನ ಫುಲ್ ದೊಡ್ಡ.
ಮೊಬೈಲ್ ತಗೊಂಡು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಇವತ್ತು ಇಬ್ರಿಬ್ರ ಮೊಬೈಲ್. ನನಗೆ ಪಚ್ಚು ನೂರು ಸಲ ಹೇಳಿ ಆಯ್ತು, ಇನ್ನು ಕೆಳಗೆ ಹಾಕ್ಬೇಡಿ ಕೆಳಗೆ ಹಾಕ್ಬೇಡಿ ಅಂತ ಹೇಳಿ ಹೇಳಿನ ಕೆಳಗೆ ಬೀಳತ್ತ ಅಂತ ಇದ್ದು.
ಅಂದು ನೆನಪಾವಡತ.
ವನಜಕ್ಕ ಮಾತ್ರ ಬೈಕೊಳ್ತಾ ಇದ್ರು, ನಾವು ಬೇಗ ಆಗತ್ತೆ ಅಂತ ಬಂದಿದ್ದು, ಇಲ್ಲಿ ನೋಡಿದ್ರೆ ಎಷ್ಟೊತ್ತು.
ಅವು ಇಂದು ಇ ಎಮ್ I ಆತ ಎಂಕ ಎಂಗ್ಲ ಕ್ಯಾಶ್ ಆತು ಕೊಡ್ತಾನ.
ಆ ಇ ಎಂ I ಎಷ್ಟೊತ್ತಾಗತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ, ಮತ್ತೆ ಪ್ಯಾನ್ ಕಾರ್ಡ್ ಅಲ್ಲಿ ಇರ್ಲಿಲ್ಲ, ಪಾಪ ಆದ್ರೂ ಮಾಡಿ ಕೊಟ್ರು. ಮತ್ತೆ ನಮ್ಮ ಅರ್ನ ಬುದರ್ದ ಅಕ್ಕನ
ಅಕ್ಷತಕ್ಕ.
ಒಂದೇ ಅಂಚ ಚೂರು ಕಮ್ಮಿ ಅಂಡಿಗೆ ಎನ್ಮನೂರು
ಹಾ
ಅಕ್ಷತಾ ಅಂತ ನಮ್ಮ ಪರಿಚಯದವರು ಇದ್ದಾರೆ, ಹಾಗಾಗಿ ಸ್ವಲ್ಪ ಡಿಸ್ಕೌಂಟ್ ಮಾಡಿದ್ರು.
ರೂಪಾಯಿ ಕಮ್ಮಿ ಅಂಡ.
ನಾರ್ಮಲ್ಗಿಂತ ಸ್ವಲ್ಪ ಡಿಸ್ಕೌಂಟ್ ಜಾಸ್ತಿ ಸಿಕ್ತು. Thank you Akshata. ಅದು ಸಿಕ್ಕಿದ್ದಾರಕ್ಕ ಬಂದಾಗ.
ಆರ್ ಮಿತ್ತಿತ್ತಾರೆ ಎಂಗ್ಲ ಮಿತ್ತು ಬೇಡ.
ಮತ್ತೆ ಈ ಜನ ಕೂಡ ಮೊಬೈಲ್ ತಗೊಂಡದ್ದು, ಹಾಗಾಗಿ ಈ ಜನ ಖುಷಿ. ಇನ್ನು ನಮ್ಮ ಮನೆಗೆ ವೈಫೈಗೆ ಬರುದಿಲ್ಲ ಅಂತ ಇವನು, ಇಲ್ದಿದ್ರೆ ನಮ್ಮ ಮನೆ ವೈಫೈ ಇವನಿಗೆ ಅರ್ಧ ಖಾಲಿ ಆಗ್ತಾ ಇತ್ತು. ಅತ್ತಿಯ ಮೊಬೈಲ್ ಸರಿ ಬಲಿ ಕಾಸು ಮಾಡ ಮಾತ್ರ.
ಏ ನಿಕ್ಲು ಅರ್ಜನ ಐತೆ ಮೊಬೈಲ್ ಕೆತ್ತನಂತ ದಾಯ್ತಂಡಲ ಗಮ್ಮತ್ ಗೊತ್ತಲೆ ಅಂದು ರಡ್ಡ್ ಜನ.
ಅಂದು ಮಾರ್ರೆ.
ಪಾರ್ಟಿ ಕನ್ನಡ ಅಂದ್ರೆ ದಾಲ ಇಜ್ಜಿ
ಎನ್ನಡ ಇರ್ನೂತ್ತ ಪತ್ತು ರೂಪಾಯಿ ಪುನಿ.
ಈ ಆ ಕೊರು ದಾಲ ಏರ್ತಾವು
ಪಾರ್ಟಿ ಕೊರಿಯರ. ನಾನು ಫಸ್ಟ್ ಡೌನ್ ಪೇಮೆಂಟ್ ನಾಲ್ಕು ಸಾವಿರ ಕಟ್ಟಲಿಕ್ಕೆ ಅಂತ ಅನ್ಕೊಂಡಿದ್ದೆ, ಅಲ್ಲಿ ನೋಡಿದ್ರೆ ಹನ್ನೊಂದು ಸಾವಿರ.
ಇತ್ತು ಗಮ್ಮತ್ತು.
ಹಾ
ನನ್ನದು ತಂಗಿದು ದುಡ್ಡಿತ್ತು ಐದು ಸಾವಿರ, ಅದನ್ನೇ
ಮೊಬೈಲ್ ಬರ್ಕ.
ಏಪ ಇನಿಯೇ ಗೊತ್ತು ಇತ್ತೆ ಪೇಟೆ
ಕದ್ದದ್ದೀಗ ಬೈತಾಳೆ ನಂಗೆ.
ಎನ್ನ ಬಂದಿ ಜಿಂಜಿಂಡಿ
ಎಂತ
ಆ.
ಎನ್ನ
ಒಂದೆತ್ಲಮ್ಮ.
ಈ ಕ್ಯಾಶ್ ಕೊರ್ದೆತ್ತೊನ್ನತ ಇವರು ಫುಲ್ ಕ್ಯಾಶ್.
ಜಿಂಜಿಂಡಿ ದಾದ ಅರಗೆ.
ಅದು ರಜೆಯಲ್ಲಿ ಕೆಲ್ಸ ಗುಲಾಬ್ ರಜೆಯಲ್ಲಿ
ಮೂರು ಗಾಡಿ ದಿಯರ ಆಪುಜ ಅಂದಾಜಿತ್ತು.
ಗುಲಾಬ್ ನಮ್ಮ ಅಂಚಿನ ಅಲ್ಪ ಗೊತ್ತಲ್ಲ ಓಲ್ ಗಾಡಿ
ಕೆಲ್ಸ
ಬೇತೆ ಓಲುಂಡು ತಿನ್ನರೆ.
ಹೊಟ್ಟೆ ಊಟ ಕೂಡ ಮಾಡಿಲ್ಲ ನಾವು, ಒಂದು ಹೊಟ್ಟೆ ಹಸಿತ ಉಂಟು, ಅಷ್ಟಿಷ್ಟ ಬೇಗ ಆಗತ್ತೆ ಅಂತ ಬಂದಿದ್ದು,
ಓಲ್
ಇರುತ್ತೆ ಗಾಂಧಿ.
ಬಟ್ ಅದು ಲೇಟ್ ಆಯ್ತು.
ನಾನು ಐಫೋನ್ ತಗೊಂಡಿದ್ದಿದ್ರೆ ಅಲ್ಲೇ ಕೂತ್ಕೊಳ್ಬೇಕಿತ್ತು.
ಏ ಪಿರವು ಜಾಗ ಇತ್ತು ನಲ್ಪ ಒಂಚೂರು.
ಇವರೆಲ್ಲ ಐಫೋನ್ ತಗೊಳ್ಳಿ ಐಫೋನ್ ತಗೊಳ್ಳಿ ಅಂತ ಇವನು ಈ
ಓಲು.
ಅಂದು ದೆಪ್ಪೊಡಿತ್ತು ಐಫೋನ್ ಜಾಲಿ.
ಕುಲ್ಲುಕೊಂಡ ಅಂದಪ್ಪ. ಐಫೋನಿಗಾದ್ರೆ ನಾನು ಅಲ್ಲಿ ಎಷ್ಟು ಕಟ್ಟಬೇಕಿತ್ತು, ನಮ್ದು ಅಷ್ಟು ಬಜೆಟ್ ಇಲ್ಲ. ದೇವರು ಮುಂದೆ ಅಂದಪ್ಪ, ದೇವರು ಮುಂದೆ ಯಾವಾಗ ಅಷ್ಟು ದುಡ್ಡು ಕೊಟ್ರೆ ಐಫೋನ್ ತೆಗೆಯುವ.
ಆಂಡಲ ಐಫೋನ್ ಅಂಡ. ತುಲೆ ಎಂಗ್ಲ ಕಾಲೇಜ್ ತಗ್ಲು ತುಲೆ ನಲ್ಲ ಇಲ್ಲಡೆ ಬೇರೆ.
ಇವಾಗ ಹೋಟ್ಲಿಗೆ ಹೋಗ್ಲಿಕ್ಕೆ ಉಂಟು, ಹೋಗುವ. ಖುಷಿ ಆಗ್ತಾ ಉಂಟು ಮೊಬೈಲ್ ತಗೊಂಡು. ಆದ್ರೆ ಒಳ್ಳೆ ಫ್ಯೂಚರ್ ಇದೆ ಮಾತ್ರ. ಅಂದ್ರೆ ಇವಾಗ ನಾವು ವಿಡಿಯೋ ಮಾಡುವಾಗ ಬೇರೆ ವಾಯ್ಸ್ ಎಲ್ಲ ಕೇಳತ್ತಲ್ವಾ, ಈಗ ನೋಡಿ ವೆಹಿಕಲ್ ಇದ್ದು ವಾಯ್ಸ್ ಎಲ್ಲ ಕೇಳುತ್ತಲ್ಲ, ಅದೆಲ್ಲ ಕೇಳಲ್ಲಂತೆ, ನೋಡ್ಬೇಕು. ಮತ್ತೆ ಅದು ಐಫೋನ್ ಫುಲ್ ಹೋಗಿತ್ತು ನಂದು, ಎಂತ ವಿಡಿಯೋ ಮಾಡೋಕ್ಕೂ ಆಗಿರ್ಲಿಲ್ಲ, ಹಾಗಾಗಿ ತಗೊಂಡಿದ್ದು ಇ ಎಂ ಅಲ್ಲಿ ಇ ಎಂ I ಅಲ್ಲಿ. ನನ್ನ ಜೊತೆ ಇಲ್ಲಿ ಒಂದು ಅಂಗಡಿಗೆ ಹೋದ್ರು. ಚೆನ್ನಾಗಿದೆ ಮೊಬೈಲ್, ನಮ್ಮ ನಮ್ಮಂತವರಿಗೆ ಸಾಕಿಷ್ಟು. ನಂಗೆ ಒಂದ್ಸಲ ಲೋನ್ ತಗೊಂಡು ಮೊಬೈಲ್ ಒಂದು ವರ್ಷದಲ್ಲಿ ಹೋಯ್ತಲ್ಲ, ಆಮೇಲಿಂದ ಬೇಜಾರಾಗಿ ಮೊಬೈಲ್ ತಗೊಳ್ಳೋದು ಬೇಡ ಅಂತಿದ್ದೆ. ಬಟ್ ವಿಡಿಯೋ ಅಂದ್ರೆ ವ್ಲಾಗರ್ ಅಂದ್ಮೇಲೆ ಒಂದು ಮೊಬೈಲ್ ಬೇಕೇ ಅಲ್ವಾ, ಹಾಗಾಗಿ ತಗೊಂಡಿದ್ದು. ನೋಡ್ಬೇಕು ಕಟ್ಲಿಕ್ಕೆ ಆಗ್ತದಾ ಇಲ್ಲ ಏನು ಅಂತ. ಚೆನ್ನಾಗಿತ್ತು ಮೊಬೈಲು, ಮತ್ತೆ ಡಿಸ್ಕೌಂಟ್ ಕೂಡ ಮಾಡಿ ಕೊಟ್ರಲ್ಲ, ಖುಷಿ ಆಯ್ತು ಸ್ವಲ್ಪ. ವನಜಕ್ಕ ಮತ್ತೆ ಅವರೆಲ್ಲ ಅಲ್ಲಿ ಅಂಗಡಿಗೆ ಹೋದ್ರಪ್ಪ. ಲಾಸ್ಟ್ ಟೈಮ್ ಇಪ್ಪತ್ತೆರಡು ಸಾವಿರ ತಗೊಂಡಿದ್ದು, ಹಾಳಾಗಿತ್ತು, ಇದು ಮೂವತ್ನಾಲ್ಕು ಸಾವಿರ. ನೋಡ್ಬೇಕು. ಅಮ್ಮ ಎಲ್ಲ ಐಫೋನ್ ತಗೋ ಅಂತ ಹೇಳಿದ್ರು. ನಾನು ಐಫೋನ್ ತಗೊಳ್ಳಿಕ್ಕೆ ಸತ್ಯ ಇಲ್ಲೇ ಕೂತ್ಕೊಳ್ಬೇಕಿತ್ತು, ಎಷ್ಟು ರೇಟ್ ಅದರ ಡಿಸ್ಪ್ಲೇಗೆಲ್ಲ. ಮತ್ತೆ ನಾನು ಇದ್ರದ್ದಷ್ಟೇ ಡಿಸ್ಪ್ಲೇದು ಎರಡು ವರ್ಷದ ಗ್ಯಾರಂಟಿ ಅವ್ರು ಹೇಳಿದ್ರು, ಇ ಎಂ I cut ಆಗ್ತದೆ ಮಾಡಿಸ್ಕೊಳ್ಳಿ ಅಂತ. ಹೇಳಿಕ್ಕೆ ಆಗುದಿಲ್ಲ, ನಾವು ವಿಡಿಯೋ ಎಲ್ಲ ಮಾಡುವಾಗ ಮೊಬೈಲ್ ಹೇಗಾದ್ರೂ ಬಿದ್ದೇ ಬೀಳ್ತದೆ, ಹಾಗಾಗಿ ನಾನು ಮಾಡಿಸಿದೆ ಇರ್ಲಿ ಅಂತ ಇನ್ಶೂರೆನ್ಸ್. ಒಂದೆರಡು ಸಾವಿರ ಆ ಥರ ಜಾಸ್ತಿ ಆಗತ್ತೆ, ಬಟ್ ಓಕೆ, ತೊಂದ್ರೆ ಇಲ್ಲ. ಹೇಗಾದ್ರೂ ಮಾಡಿ ಕಟ್ಟುವ ಅಲ್ಲ, ಕಷ್ಟಪಟ್ಟಾದ್ರೂ ಏನಾದ್ರೂ ಮಾಡ್ಬೇಕು ಅಂತ ಸ್ವಲ್ಪ ಕಷ್ಟ ಪಡ್ಬೇಕು, ಸ್ವಲ್ಪ ಕಷ್ಟ ಪಡ್ಬೇಕು ನಾನು, ಇನ್ ಸ್ವಲ್ಪ ಕಷ್ಟ ಪಡ್ಬೇಕು. ನಿಮ್ಮ ಸಪೋರ್ಟ್ ಇದ್ರೆ ಎಲ್ಲ ಆಗ್ತದೆ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ನೋಡುವ ಇನ್ನು ಏನೆಲ್ಲ ಆಗ್ತದೆ ಅಂತ. ಸದ್ಯಕ್ಕೆ ಮನೆಗೆ ಹೋಗ್ಬೇಕು. ಮಗ ತಿಂಡಿ ತಗೋ ಅಂತ ಹೇಳಿದ್ದಾನೆ, ತಿಂಡಿ ಎಲ್ಲ ತಗೊಳ್ಬೇಕು. ಹ್ಮ್ ಇಲ್ದಿದ್ರೆ ಇವತ್ತು ಹೋದ ಹೋದ ಕೂಡ್ಲೆ ಅಳ್ಲಿಕ್ಕೆ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಬರು ನಾವು ಹೊರಡುವಾಗ ಅವ್ರು ಬಂದಿದ್ದು, ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ನನ್ಗೆ. ಸಿಲ್ಕ್ ತಗೊಂಡು ಬಾ ಅಂತ ಹೇಳಿದ್ದಾನೆ, ತಗೊಂಡು ಹೋಗ್ಬೇಕು. ಹೋಗುವ. ನಾವು ಮ್ಯಾಕ್ಸಿಗೆಲ್ಲ ಹೋಗ್ಬೇಕು ಅಂತ ಐಡಿಯಾ ಹಾಕೊಂಡು ಹೋಗಿದ್ದು. ಮ್ಯಾಕ್ಸಿಗೆ ಹೋಗ್ಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಇವರಿಗೆ ಟೈಮ್ ಇಲ್ಲ, ಲೇಟ್ ಆಯ್ತಲ್ಲ. ಪಾನಿಪುರಿ ತಿನ್ಲಿಕ್ಕೆ ಅಂತ, ಪಾನಿಪುರಿ ಮಸಾಲೆ ಪುರಿ ತಿನ್ಲಿಕ್ಕೆ ಅಂತ ಇಲ್ಲಿ ಸೈಡ್ ಅಲ್ಲಿ ನಿಲ್ಸಿದ್ದಾನೆ ಬಚ್ಚು ಸೈಡ್ ಅಲ್ಲಿ ನಿಲ್ಸಿದ. ಮತ್ತೆ ಇದ್ರಲ್ಲಿ ವಾಯ್ಸ್ ಕೇಳೋದಿಲ್ಲ, ನಾನೊಂದ್ಸಲ ನೋಡಿದೆ ಹೊರಗಡೆದು ನಾಯ್ಸ್ ಎಲ್ಲ ಕೇಳೋದಿಲ್ಲ. ಚೆನ್ನಾಗಿ ನನಗೆ ಪಾನಿಪುರಿ ಇಷ್ಟ ಅಲ್ಲ, ಆದ್ರೂ ಅವರೆಲ್ಲ ತಿನ್ನುವಾಗ ನಾನ್ ತಿನ್ಲಿಲ್ಲ ಅಂದ್ರೆ ಅವರು ತಿನ್ನಲ್ಲಂತೆ.
ಪಾರ್ಸೆಲ್.
ಆಂಟಿ ನಾಳೆ ಅಷ್ಟು.
ಪತ್ತೊಂದು.
ಪಾನಿಪುರಿಗೆ.
ನಿಂಗೆ ಬರ್ಚಿ.
ಹೆಚ್ಚುಂಡು.
ಹಾ, ಮಸಾಲ್ ಪುರಿ. ಪಚ್ಚುನ ಮಸಾಲ್ ಪುರಿ ತಿನ್ನು ಒಂದು ಬಾಯ್.
ತಿಂಗಳು ತಿಂಗಳು.
ಎಡ್ಡೆ ಇಜ್ಜಾತವು ಮಸಾಲೆ ಪುರಿ ಚಂದ ಇಲ್ಲ. ಎಂಕ ಒಂದು ಆದನೆ ಟೇಸ್ಟ್ ಇಷ್ಟ ಆಗ್ತದೆ ಮಸಾಲೆ ಪುರಿ. ಪಾನಿಪುರಿ ಚಂದ ಇದೆ. ವನಜಕ್ಕನಿಗೆ ಹೊಟ್ಟೆ ಹಸ್ದು ಅವರಿಗೆ ಜೋರು ಬಡ ಆಗ್ತದೆ ಅಂತೆ. ಅವು ಹೆಂಗ್ ಕನ್ನಡ ಗೊತ್ತುಜಿ ಮಾರಾಯ.
ಜೋರು ಹಸಿವು ಆಗ್ತದೆ.
ಒಂದು ಗಾದೆ ಉಂಡು, ಆಚೆ ಪೆದ್ದಿನಾಲೆಗೆ ಮೂಚಿ ಪೆದ್ದಿನ ಪನ್ಪುನಾಗೆ ಒಂಜಿ ಪೆದ್ದಿನಾಲ ಅಂಚ. ಅವು ಬರ್ಪುಂಡು ಅರ್ಜೆಂಟ್. ನಿನ್ನ ಕನ್ನಡ ಹಿಡ್ದು ಎನ್ನ ಕನ್ನಡ ಶೋಕುಂಟು. ಅವನ ಕನ್ನಡ ಕೇಳಿದ್ರೆ ನೀವು ತಲೆ ತಿರುಗಿ ಮತ್ತೆ ಬಿದ್ದೇ ಹೋಗ್ತೀರಾ, ಹಾಗೆ ಉಂಟು ಕನ್ನಡ. ಹ್ಮ್ ಕನ್ನಡ ಮಾತಾಡು. ಹೇಗಿದೆ ಮಸಾಲೆ ಪುರಿ? ಹ್ಮ್ ಹೇಗಿದೆ? ಗುಡ್ಡು ಅವನದಕ್ಕ ಪಚ್ಚು ಬೇಲೆ ತಿಕ್ಕು ಚಿನ್ನ ಆಕ್ಟರ್ ಅಪ್ನಾಗೆ ಹೀರೋ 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 ಅಂಟಲ್ಲ ಅವನ ಕನ್ನಡ ತುಂಡ ಮಾತ್ರ ಏರ್ಲ ತೂವಾಯಿರು ತುಳುಟು ಹೀರೋ ಅವಡತ್ತಿ ಎಲ್ಲ ಉಂಡು ಪೋಯ ಯಾನ್ಲ ಇಲ್ಲ ಆಡಿಷನ್ ಉಂಡು ಯಾನ್ ಪೋಡುಂದುಲ್ಲೆ.
ತಿನ್ನಿಯ ತಿನ್ನು.
ಹೊಟ್ಟೆಯಾಗಿ ಸಹ ಬರ್ತುಂಟು.
ಪಾನಿಪುರಿ ಮಸಾಲೆ ಪುರಿ ಎಲ್ಲ ತಿಂದು ಹೊರಟ್ವಿ. ನನಗೆ ಮೊದಲಿಂದಲೂ ಮಸಾಲೆ ಪುರಿ ಪಾನಿಪುರಿ ಅಂದರೆ ಆಗಲ್ಲ, ಬಟ್ ಇವಾಗ ಪಾನಿಪುರಿ ಸ್ವಲ್ಪ ತಿನ್ನೋಕೆ ಕಲ್ತಿದ್ದೀನಿ, ಇಷ್ಟ ಆಗುತ್ತೆ. ಅದು ಈರುಳ್ಳಿ ಎಲ್ಲ ಜಾಸ್ತಿ ಹಾಕಬಾರ್ದು. ಹಾಗೆ ಮಕ್ಕಳಿಗೆ ತಿಂಡಿ ಎಲ್ಲ ತೆಕ್ಕೊಂಡು ಮನೆ ಕಡೆ ದಾರಿ ಹಿಡಿದ್ವಿ. ಮನೆಗೆ ಹೋಗಿ ಸಿಗೋಣ.
Hi Krishna, hi Krishna, hi Krishna.
ಕೃಷ್ಣಂದು ಹಲ್ಲು ನೋಡಿ ಹೇಗೆ ಕಾಣ್ತುಂಟು ಅಂತ.
ಹ್ಮ್ ಹೊಟ್ಟೆಗುಲಿ.
ಕೃಷ್ಣಂದು ಹಲ್ಲು ನೋಡಿ, ಹೊಟ್ಟೆ ಕೂಲಿ ಕೃಷ್ಣಂದು ಹಲ್ಲು, ಕೃಷ್ಣಂದು ಹಲ್ಲು ಹೋಗಿದೆ. ಇದರಲ್ಲಿ ಎರಡೆರಡು ವಿಡಿಯೋ ಮಾಡೋದು ನಂಗೆ ಅದೊಂದು ಖುಷಿ. ಇಲ್ಲದ್ರೆ ಹಿಂದೆ ಒಮ್ಮೆ ತಿರುಗಿಸ್ಬೇಕು, ಮುಂದೆ ಒಮ್ಮೆ ತಿರುಗಿಸ್ಬೇಕಲ್ಲ. ನಾನು ಮನೆಗೆ ಬಂದೆ, ನಿಮಿಷ ಮನೆಗೆ ಬಂದೆ ನಾನು. ಬಂದು ನೋಡಿ ಮೊನ್ನೆ ಡ್ರೆಸ್ ಎಲ್ಲ ಚೇಂಜ್ ಆಯಿತು. ಬರುವಾಗ ನನ್ನ ಮಗಂದು ಆಗಿತ್ತು, ಸಿಲ್ಕು ತಗೊಂಡ್ಬರ್ಬೇಕು ಸಿಲ್ಕು ತಗೊಂಡು ಬರ್ಬೇಕು ಅಂತ. ಮತ್ತೆ ಸಿಲ್ಕು ಸಿಲ್ಕ್ ತರಲಿಲ್ಲ, ಮತ್ತೆ ಲೇಸ್ ಎಲ್ಲ ತಂದೆ. ಮತ್ತೆ ಕೃಷ್ಣ ಅಂದು ಅಲ್ಲಿ ಹೋಗಿದ್ದೆ ನಮ್ದು. ತೋರಿಸು ಕೃಷ್ಣ. ಹ್ಮ್ ಏರ್ದೆತ್ತನ ಯಾರು ತೆಗ್ದದ ಹಲ್ಲು?
ಯೋಗಿದಂಟಿ.
ಫಸ್ಟ್ ಅಲ್ಲಿ ಹೋಗಿದ್ದ ಒಂದು. ಹೇಗಿದೆ ಮೊಬೈಲ್ ಕೃಷ್ಣ?
ನಂದೇ.
ಚಂದ ಉಂಟಾ? ಅವನಿಗೆ ನೋಡಿ ಬೊಟ್ಟೆ ಎಲ್ಲ ಇಟ್ಟಿದ್ದಾಳೆ. ನನ್ನ ಮಗಳದ ವಿಷಯ ಗೊತ್ತುಂಟಾ? ಕಾಲ್ ಚೈನ್ ಒಂದು ಕಳ್ದಾಕಿದ್ದಾಳೆ. ಸ್ವಲ್ಪ ಕೂಡ ಟೆನ್ಷನ್ ಇಲ್ಲ ಅವಳಿಗೆ.
ಎಷ್ಟು ಹುಡುಕಿದೀವಿ ಗೊತ್ತಾ?
ಎಲ್ಲಿ ಹುಡುಕಿದ್ರೆ ಸಿಗುದಿಲ್ಲ.
ಇಡೀ ಇಡೀ ಅಲ್ಲಿ ಕೆಳಗೆ ಯೋಗಿತ ಆಂಟಿಯ ಮನೆಯಲ್ಲಿ ಎಲ್ಲ ಹುಡುಕಿದೀವಿ.
ಬಾಬಾ ಮುಟ್ಟೋಚಿ. ಸ್ವಲ್ಪ ಸಹ ಜವಾಬ್ದಾರಿ ಇಲ್ಲ ಒಟ್ಟೆ. ನಿನ್ನ ಕಾಲ್ ಚೈನ್ ಸಹ ಇಲ್ಲ ನಿನ್ಗೆ. ಕೂತ್ಕೋ, ನನ್ನ ಮೊಬೈಲ್ ಚಾರ್ಜ್ ಇಡ್ಬೇಕು ಇನ್ನು. ಆ ಪಪ್ಪಡ ಪನ್ಪೆ, ಪಪ್ಪಡ ಪನ್ಪೆ ಓಲಿ
ಫೋನ್ ಇರ್ತದೆ.
ಬಜೆಟ್ ಇತ್ತುಂಡು ಹಾಸಿಗೆಯಲ್ಲಿತ್ತು ಬೆಳಿಗ್ಗೆ ನಾನು ನೋಡುವಾಗ.
ಜಾಲಿ ಗಾಳಿ ಇಡುತ್ತೀನಿ.
ಹ್ಮ್ ಕೊರ್ಲೆ ಬಾಬಾ ಚಾರ್ಜ್ ಇಪ್ಪ.
ಮುಂದೆ ಮುಂದೆ.
ಓಕೆ, ನಾವು ಇವಾಗ ಚಾರ್ಜ್ ಇಡ್ತೇವೆ. ಚಾರ್ಜ್ ಎಲ್ಲ ಇಟ್ಟು ಮತ್ತೆ ಸಿಗ್ತೇವೆ. ಕೃಷ್ಣ ಎಷ್ಟು ಪುಂಡಿ ತಿಂದ, ಏತು ಪುಂಡಿ ತಿಂದ ಕೃಷ್ಣ? ಅವನು ಚಿಕನ್ ಸಾರಲ್ಲೆಲ್ಲ ಕೋಳಿ ತಿನ್ನಲ್ಲ, ಆದರೆ ಇವತ್ತೆಷ್ಟು ಕೋಳಿ ತಿಂದ. ಕೋಳಿ ಕೋಳಿ ಅಲ್ಲ, ಕೋಳಿ ಸಾರು ಮತ್ತು ಕಡುಬು. ಅವನಿಗೆ ಮನಸ್ಸಾದ್ರೆ ಮಾತ್ರ ಅಲ್ಲ. ಫ್ಯಾನ್ ಆಫ್ ಉಂಟು. ಇವತ್ತು ಕರೆಂಟ್ ನಾನು ಹೋಗುದಕ್ಕಿಂತ ನಾನು ಹೋಗೋಕ್ಕಿಂತ
ಅವ ಅರಪೂಜಿ ಪುಂಡಿ ಅರಪೂಜಿ.
ಇವತ್ತು ಉಂಟು ಬರ ನಡು. ಇವತ್ತು ಕರೆಂಟು ನಾನು ಹೋಗೋಕ್ಕಿಂತ ಮುಂಚೆ ಹೋಗಿದೆ, ಆಮೇಲೆ ಒಂದ್ಸಲ ಬಂದಂತೆ. ಇವಾಗ ಇಲ್ವೇ ಇಲ್ಲ ಕರೆಂಟ್.
ಈರ್ನ ಮೊಬೈಲ್ ತೋಜಲಿ.
ಎಂಚ ತೋಚೈನ ತೋಚದೇನೆ ಕಡ. ಹೋಗಿ ಬಟ್ಟೆ ಮಾಡಿಚು ಹೋಗ.
ಆ ದೇವರಿಗೆ ದೀರ್ತಿ ಜರ ತಮ್ಮ.
ಅಜ್ಜಿ ಪುಂಡಿ ಕೊಡ್ಲಿಕ್ಕೆ, ಪುಲ್ಲಿ ತಿನ್ಲಿಕ್ಕೆ. ಹೊರಾನೆ ಬೋರ್ಡು ಪನ್ನೀರ ಪುಜ್ಜನಿಕ್.
ಬೆಂಡಿಡು ಸೆರಡ್ಡಿ.
ಹ್ಮ್ ಅವನು ಒಂದು ಒಂದು ನಾಲ್ಕು ಸಲ ಕಳಿಸಿದ ಅಜ್ಜಿಯನ್ನು, ಪುಂಡಿ ತನ್ನಿ ಚಿಕನ್ ತನ್ನಿ ಅಂತ.
ಸೆರೆ ಅಲ್ಲಿ ಚೂರು. ಆಯ್ತಾ?
ಇತ್ತೆಲ್ಲ ಕಕ್ಕುಡುವೆ.
ಹ್ಮ್.
ಕಾರ್ ಟಕ್ಕನು ಬಂದೆ.
ಮಾಮಿ ಮೊಬೈಲ್ ಶೋಕುಂಡ? ಮಾಮಿ ಮೊಬೈಲ್ ಶೋಕುಂಡ?
ಆ?
ಮೊಬೈಲ್ ಶೋಕುಂಡ ಅಂದು ಹೊಸತ್ತು.
ಆ, ಸೋಕುಂಡು. ಲಾಯ್ಕುಂಡು.
ಕೃಷ್ಣ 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 ಮೊಬೈಲ್ ತಂದ ಖುಷಿಯೇ ಖುಷಿ ಅಲ್ಲ, ಮೊಬೈಲ್ ತಂದ ಖುಷಿಯೇ ಖುಷಿ. ಇವತ್ತು ಅದೇ ಕೆಲಸ, ಮೊಬೈಲ್ ಎಲ್ಲ ರಿಪೇರ್ ಮಾಡ್ತಾ ಇದ್ದೀವಿ. ನಂದು ವಾಟ್ಸಪ್ ಆಗ್ತಾ ಇಲ್ಲ, ವೆರಿಫಿಕೇಶನ್ ಕೋಡ್ ಹಾಕಿದ್ನಾ ಅದು ಇವಾಗ ನನಗೆ ನೆನಪಿಲ್ಲ. ಅದು ಇವಾಗ ಇಮೇಲ್ ಮಾಡಿ ನೀನು ಏಳು ದಿನ ಬೇಕಂತ, ಅಷ್ಟರವರೆಗೆ ವಾಟ್ಸಪ್ ಇಲ್ಲ. ವಾಟ್ಸಪ್ ಇಲ್ಲದಿದ್ರೆ ಪರವಾಗಿಲ್ಲ, ಮಕ್ಕಳ ಸ್ಕೂಲಿದುಂಟು, ಅದೇ ಒಂದೀಗ ಟೆನ್ಷನ್ ಆಗ್ತಾ ಉಂಟು ಎಂತ ಮಾಡುದು ಅಂತ. ನಾನೀಗ ನೋಡಿ ಇವತ್ತು ಬೆಳಿಗ್ಗೆಯಿಂದ ನೀರು ಕುಡ್ದು, ನಾನು ನನ್ನ ಬಾಟ್ಲಿಯಲ್ಲಿ ನೀರು ತುಂಬಿಸಿ ಹೋಗುದು, ನಾನು ಎಲ್ಲಿಗಾದ್ರೂ ಹೋಗಿ ಬರುವಾಗ ಅದರಲ್ಲಿ ನೀರು ಇರುವುದಿಲ್ಲ. ಹಾ, ಅದರಲ್ಲಿ ದೊಡ್ಡ ಕೋತಿ ಅಂತೂ ಜಾಸ್ತಿ ಹೇಳಿದಷ್ಟು, ಕುಡಿಬೇಡ ಕುಡಿಬೇಡ ಅಂದ್ರೆ ನನ್ನ ಬಾಟ್ಲಿಯಲ್ಲಿ ಕುಡಿಯುದು ದೊಡ್ಡ ಕೋತಿ.
ಓಟಾಗಿದೆ ಇವತ್ತು ಸ್ಕೂಲಲ್ಲಿ ಓಟಿತ್ತು.
ಹ್ಮ್ ಇವತ್ತು ಸ್ಕೂಲಲ್ಲಿ ಹನಿಗೆ ಓಟಿತ್ತು ಫುಲ್ ನೋಡಿ ಅಲ್ಲ, ದೊಡ್ಡ ಟಿವಿ ಓಡಿಗೆ. ನಮ್ಗೆ ಕರೆಂಟೇ ಇಲ್ಲ, ಹಾಗಾಗಿ ಹೋಗ್ತಾ ಬರ್ತಾ ಉಂಟು ಕರೆಂಟ್. ಇವಾಗ ಹನಿ ಟಿವಿ ಇಡ್ಲಿಕ್ಕೆ ಹೋದ್ಲು. ಅತ್ತೆಗೆ ಸೀರಿಯಲ್ ನೋಡಿದ್ರೆ ಆಗಲ್ಲ ಅಲ್ಲ, ನೋಡದೇ ಇದ್ರೆ ಆಗಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ ನಾನು ಕಡುಬು ತಿಂದು ಹೋಗಿದ್ದು, ಆಮೇಲಿಂದ ಏನು ತಿಂದೇ ಇಲ್ಲ. ಅದರಲ್ಲಿ ಪಾನಿಪುರಿ ತಿಂದಿದ್ದು. ಇವಾಗ ಹೊಟ್ಟೆ ಹಸಿತಾನೆ ಇಲ್ಲ. ಅದಾಗ ನಂಗೆ ಹೊರಗಡೆ ತಿಂಡಿ ಅಷ್ಟು ಇಷ್ಟ ಆಗಲ್ಲ, ಮನೆಯದ್ದೇ ಇಷ್ಟ. ನಿನ್ನೆಯಿಂದ ನಾನು ಸರಿ ತಿನ್ಲಿಕ್ಕೆ ಆಗ್ಲಿಲ್ಲ, ಎಂತ ವಿಷಯ ಅಂತ ನನ್ಗಂತೂ ಗೊತ್ತಿಲ್ಲ. ಈಗ ಒಂದ್ ಸ್ವಲ್ಪ ಬಿಸಿ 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 ನೀರು ಕುಡಿಬೇಕು. ಬಿಸಿ ಬಿಸಿ ನೀರು ಕುಡಿದ್ರೇನೆ ಖುಷಿಯಾಗುದು. ಇವಾಗ ನೋಡಿ ಚಾಕ್ಲೇಟ್ ಅಲಾಡ್ಸ್ ಸಿಲ್ಕ್ ತರ್ಲಿಕ್ಕೆ ಹೇಳಿದ್ರು, ನನ್ನ ಹತ್ರ ದುಡ್ಡು ಬೇಕಲ್ಲ. ಪುಣ್ಯಕ್ಕೆ ನನ್ನ ತಂಗಿದು ದುಡ್ಡು ಇದ್ದಿದ್ದಕ್ಕೆ ಆಯ್ತು ಮೊಬೈಲ್ ಅಂಗಡಿಯಲ್ಲಿ, ಇಲ್ದಿದ್ರೆ ಮರ್ಯಾದೆ ಎಲ್ಲ ಹೋಗ್ತಿತ್ತು ನಂದು. ನಾಲ್ಕು ಸಾವಿರ ಡೌನ್ ಪೇಮೆಂಟ್ ಕಟ್ಲಿಕ್ಕೆ ಅಂತ ಹೇಳಿ ಹನ್ನೊಂದು ಸಾವಿರ. ಹ್ಮ್ ಪುಣ್ಯಕ್ಕೆ ಅವಳದ್ದು ಈಗ ಕೊಟ್ಟದ್ದು, ಈಗ ಅವಳ ಹತ್ರ ಹೇಳಿಲ್ಲ, ಹೇಳಿದ್ರೆ ಮಾತ್ರ ಬೈತಾಳೆ ಸರಿ. ಈ ತಿಂಗಳು ಸ್ಯಾಲ್ರಿ ಎಲ್ಲ ಸಾಲ ಕೊಡ್ಲಿಕ್ಕೆ ಹೋಗ್ತದ ಅಂತ, ನಾನು ಸಿಗುದೇ ಎಂಟು ಸಾವಿರ ಅಂದ್ರೆ ಚೂರು ಚೌಲ್ ನೀರು ತಿನ್ಸಲ ಎಂಟು ಸಾವಿರ ಮೆಲ್ಲ ಮಿತ್ತಡ್ ತಿಂಜಲ. ಇವಾಗ ಊಟ ಮಾಡ್ಕೊಳ್ಳೋಣ. ಇವರಿಗೆಲ್ಲ ನಿನ್ನೆದು ನಾನು ಎಂತ ಗೊತ್ತಾ, ಇನ್ನು ಕಟ್ಟದ ಕೋಳಿ ಅಂದ್ರೆ ಕಟ್ಟಿದ ಕೋಳಿ ಅಂತ ಹೇಳ್ತಾರಲ್ಲ, ಅಂದ್ರೆ ಕೋಳಿ ಕೋಳಿ ಅಂಕ, ಹಾ ಅದರಲ್ಲಿ ಸಿಕ್ಕಿದ್ದು ಕೋಳಿ ಇತ್ತು. ಆದ್ರೆ ಅದ್ರ ವಿಡಿಯೋ ನಿಮ್ ಜೊತೆ ಶೇರ್ ಮಾಡುವ, ತುಳುವಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು, ಕನ್ನಡದಲ್ಲಿ ಅದರ ರೆಸಿಪಿ ಹೇಳುವ ಅಂತ ಹೇಳಿದ್ರೆ ಅದು ಎಂತ ಆ ಮೊಬೈಲ್ ಎಲ್ಲ ಸರಿ ಇರ್ಲಿಲ್ಲ. ಇನ್ನೊಂದ್ಸಲ ಖಂಡಿತ ಶೇರ್ ಮಾಡು, ಹೊರಗಡೆ ಎಲ್ಲಾದ್ರೂ ವಿಡಿಯೋ ಮಾಡುವ. ಮತ್ತೆ ಇದ್ರದ್ದು ಬ್ಯಾಕ್ ಕ್ಯಾಮರಾ ಅಂತೂ ಸಖತ್ತಾಗಿದೆ ನನ್ಗೆ, ಯಾಕಂದ್ರೆ ನೈಟ್ ಕೂಡ ಎಷ್ಟು ಚೆನ್ನಾಗಿ ವಿಡಿಯೋ ಬರುತ್ತೆ ಗೊತ್ತಾ, ತೋರಿಸ್ತೀನಿ ನಿಮ್ಗೆ. ಆ ಮೊಬೈಲಲ್ಲಿ ನಂದು ಐಫೋನ್ ಐಫೋನ್ ಕ್ಲಾರಿಟಿ ಯಾವ್ದ್ರಲ್ಲೂ ಬರಲ್ಲ, ಬಟ್ ಅದು ಹಾಳಾಗಿತ್ತಲ್ಲ, ಹಾಗಾಗಿ ಅದು ಕ್ಲಾರಿಟಿ ಹೋಗಿತ್ತು. ಇದ್ರಲ್ಲಿ ನಿಮ್ಗೆ ಸಲ ಬ್ಯಾಕ್ ಕ್ಯಾಮರಾ ತೋರಿಸ್ತೇನೆ. ಕ್ಲಾರಿಟಿ ನೋಡಿ, ಸಖತ್ತುಂಟು.
ಇದು ನಿಜ ಹೇಳ್ಬೇಕಂದ್ರೆ ಇಷ್ಟು ಚಂದ ಇಲ್ಲ,
ಇಷ್ಟು ಬ್ರೈಟ್ನೆಸ್ ಇಲ್ಲ, ಎಷ್ಟು ಚಂದ ಬರ್ತಾ ಉಂಟಂದ್ರೆ ನೋಡಿ, ಮುಖ ಕಪ್ಪೆ ಬರ್ತಾ ಉಂಟು.
ನನ್ನ ಕೈ ಇಷ್ಟು ಬಿಳಿ ಇಲ್ಲ, ನನ್ನ ಮುಖ ಇಷ್ಟು ಬಿಳಿ ಇಲ್ಲ. ಹೌದಾ?
ಕತ್ತುಂಟು ಬ್ಯಾಕ್ ಕ್ಯಾಮರಾ. ಬಟ್ ಐಫೋನ್ ಆದ್ರೆ ನಿಮ್ಗೆ ಕ್ಲಾರಿಟಿ ಎಷ್ಟು ಟೈಮ್ ಆದ್ರೂ ಹೋಗಲ್ಲ. ಬಟ್ ಈ ತರ ಆಂಡ್ರಾಯ್ಡ್ ಆಂಡ್ರಾಯ್ಡ್ ಬಂದ ಆಂಡ್ರಾಯ್ಡ್ ಮೊಬೈಲ್ ಎಲ್ಲ ಉಂಟಲ್ಲ, ಅದು ಒಂದು ವರ್ಷ ತನಕ ಕ್ಲಾರಿ ಕ್ಲಾರಿಟಿ ಇರುತ್ತೆ, ಮತ್ತೆ ಹೋಗತ್ತೆ. ನಂಗೆ ಐಫೋನ್ ತಗೊಳ್ಬೇಕು ಅಂತ ಆಸೆ ಇತ್ತು, ಆದ್ರೆ ರೇಟ್ ನೋಡಿ ತಲೆ ತಿರುಗಿ ನಮ್ಮ ಬಜೆಟ್ಗೆ ಆಗುವ ಆಗುದಲ್ಲ ಅಂತ ಮತ್ತೆ ಇದೇ ತಗೊಂಡೆ. ಸಾಕು ಸದ್ಯಕ್ಕೆ ಇಷ್ಟು ಸಾಕು. ಮುಂದೆ ಏನಾದ್ರೂ ಯೂಟ್ಯೂಬ್ ಅಲ್ಲಿ ಏನಾದ್ರೂ ಮರ್ಯಾದೆ ತೆಗಿಬೇಡ ಮಾರೈತಿ.
ಈಗ ಬಂದು ಜ್ವರ.
ಅವ್ರು ಹೇಳಿದ ಎಷ್ಟು ಬಿಳಿ ಕಾಣ್ತೀಯ ಅಂತ. ದೇವರೇನಾದ್ರೂ ಮುಂದೆ ಒಳ್ಳೆ ದಾರಿ ತೋರಿಸಿದ್ರೆ ಅವಾಗ ಐಫೋನ್ ತಗೊಳ್ಳುವ. ಬಟ್ ಐಫೋನ್ಗಿಂತ ಇದ್ರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಸಖತ್ ಉಂಟು ಅಲ್ಲ ನೀ?
ಎಷ್ಟು ಉಂಟಂದ್ರೆ ಫ್ಯೂಚರ್ಸ್.
ಚಂದ ಉಂಟು, ತುಂಬಾ ಫ್ಯೂಚರ್ಸ್ ಉಂಟು. ವಿವೋ ತರ್ಟಿ ಸಖತ್ತಿದೆ. ಅದರಲ್ಲಿ ತರ್ಟಿ ನಾನು ತಗೊಂಡಿದ್ದು ತರ್ಟಿ ಸೆವೆನ್ ಇದು ತಗೊಳ್ಳುವ ಅಂತಿದ್ದೆ, ಬಟ್ ಅದು ಬಂದಿರ್ಲಿಲ್ಲ ಮೊಬೈಲ್, ಡೆಮೋ ಪೀಸ್ ಮಾತ್ರ ಇದ್ದದ್ದು. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ, ಅದಕ್ಕೆ ಇದನ್ನೇ ತಗೊಂಡೆ ತರ್ಟಿ ಫೈವ್. ಚೆನ್ನಾಗಿದೆ, ಖುಷಿ ಆಗ್ತಾ ಉಂಟು ಮೊಬೈಲ್. ಈಗೊಂದು ಫುಲ್ ಚಾರ್ಜ್ ಇಡಬೇಕು, ಮತ್ತೆ ನೋಡುವ. ಮತ್ತೆ ಇನ್ನು ತಿಂಗಳು ತಿಂಗಳು ಕಟ್ಟಬೇಕಲ್ಲ ಮಂಡೆ ಬಿಸಿ. ಅನಿ ಅಪ್ಪನ ಹತ್ರ ಒಂದು ನೂರು ನೂರು ರೂಪಾಯಿ ತಕೊಂಡು ಸೇವ್ ಮಾಡಾಯ್ತಾ ದಿನಾಲು, ಹಾಗೆ ಎರಡು ಸಾವಿರ ಕಟ್ಟಬಹುದು ನನಗೆ. ಓಕೆ, ನಾನು ಊಟ ಮಾಡ್ಕೊಳ್ತೇನೆ. ನನಗೆ ನಿನ್ನದೆಲ್ಲ ಉಂಟು, ಅದು ಸೋರೆಕಾಯಿ ಸಾರು, ಹಾಗೆ ಉಪ್ಪಡು ಪಚ್ಚಿರಿದು ಮೂರು ದಿನ ಉಪ್ಪಡು ಪಚ್ಚಿರಿದು ಅಷ್ಟು ನಾವು ಉಪ್ಪಡು ಪಚ್ಚಿರೆಲ್ಲ ಹಾಕಿ ಆಯ್ತು ನೋಡಿ, ಇಲ್ಲಿ ಹಾಕಿ ಆಗಿದೆ. ವಿಡಿಯೋ ಮಾಡುವ ಅಂದ್ರೆ ಮೊಬೈಲ್ ಸಾರಿ ಇರ್ಲಿಲ್ಲ, ಅದಕ್ಕೆ ನಾನು ತೋರಿಸ್ಲಿಕ್ಕೆ ಹೋಗ್ಲಿಲ್ಲ. ಇದ್ರದ್ದು ವಾಯ್ಸ್ ಉಂಟಲ್ಲ, ಇದಕ್ಕೆ ಸ್ಪೀಕರ್ ಸಖತ್ತಾಗಿದೆ. ನಾವು ದೂರದಿಂದ ಮಾತಾಡಿದ್ರು ಸ್ವಲ್ಪ ಜೋರಾಗಿ
ಮತ್ತೆ ಫ್ಯಾನಿನ ಸೌಂಡ್ ಅಷ್ಟು ಕೇಳುದಿಲ್ಲ.
ಆದವರ ಹತ್ರ ಅವಾಗಲೇ ಹೇಳಿದೆ, ನಾಯ್ಸ್ ಎಲ್ಲ ಕಂಟ್ರೋಲ್ ಮಾಡುವಂಥದ್ದು ಇದೆ ಇದರಲ್ಲಿ.
ಫ್ಯಾನ್ ಕಂಟ್ರೋಲ್.
ಫ್ಯಾನ್ ಸೌಂಡ್ ಅಂದ್ರೆ ಬೇರೆದೆಲ್ಲ ಸೌಂಡ್, ನಮ್ಮ ಮಾತೃ ಮಾ ನಮ್ಮ ಮೈಕಲ್ಲಿ ಮಾತಾಡ್ತೀವಿ ನೋಡಿ, ಆ ತರ ಫೀಲ್ ಆಗತ್ತೆ. ಆಪ್ಷನ್ ಎಲ್ಲ ಇದೆ. ವ್ಲಾಗ್ ಮಾಡೋರಿಗಂತೂ ಬೆಸ್ಟ್ ಮೊಬೈಲ್ ಇದು, ಸಖತ್ತಿದೆ. ಓಕೆನಾ, ತೋರಿಸ್ತೇನೆ ನೀವು ದೂರದಿಂದ ಮಾತಾಡಿ. ನನ್ಗೆ ನೋಡಿ ಉಪ್ಪಡು ಬಚ್ಚಲಿ ಇದು ಸಾರು ಅಂದ್ರೆ ಸುಕ್ಕ ಮಾಡಿದ್ದು. ನನ್ಗೆ ಇದು ನೀವು ಐದು ದಿನ ಇಟ್ಟರು ನಾನು ತಿಂತೀನಿ, ನಂಗೆ ಅಷ್ಟು ಇಷ್ಟ. ಇದು ಲಾಸ್ಟ್ ಇಲ್ಲ ಆಯ್ತಾ, ಇದು ಲಾಸ್ಟ್ ಉಪ್ಪಡು ಹೋದ ವರ್ಷದ್ದು, ಇವತ್ತಿಗೆ ಖಾಲಿ ಆಯ್ತು.
ಅದು ಹಾಳಾದ್ರೂ ತಿಂತಾರೆ.
ಈ ತರ ಹಾಕಿ ಇಟ್ರೆ ಮಳೆಗಾಲದಲ್ಲಿ ತಿನ್ಲಿಕ್ಕೆ ಅಂತ. ಈ ಕಡೆ ಎಲ್ಲ ಜಾಸ್ತಿ ನಮ್ಮ ತುಳುನಾಡು ಕಡೆ ಉಪ್ಪಡು ಪಚ್ಚಡಿ ಇಲ್ಲದ ಮನೆನೇ ಇಲ್ಲ. ಇವಾಗ ಮಾತ್ರ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ನಮ್ಮ ಮನೆಯಲ್ಲಂತ ಹಾಕ್ತೇವೆ ನಾವು, ಅತ್ತೆ ಹಾಕ್ತಾರೆ. ಎಷ್ಟು ದೂರದಿಂದ ವಾಯ್ಸ್ ಕೇಳ್ತದೆ, ಇನ್ನು ಸ್ವಲ್ಪ ದೂರ ಹೋಗು ಸಾಕು. ಇವಾಗ ನೋಡಿ ನನ್ನ ವಾಯ್ಸ್ ಎಷ್ಟು ಕೇಳ್ತದೆ ಅಂತ ನನ್ಗೂ ಗೊತ್ತಿಲ್ಲ, ಒಂದ್ಸಲ ಚೆಕ್ ಮಾಡುವ ವಾಯ್ಸ್ ಹೇಗೆ ಕೇಳ್ತದೆ ಅಂತ. ನೋಡಿದಲ್ಲ ಎಷ್ಟು ಚಂದ ವಾಯ್ಸ್ ಕೇಳತ್ತಂತ. ಎಷ್ಟು ದೂರದಿಂದ ಬೇಕಾದ್ರೂ ಮಾತಾಡ್ಬೋದು, ಇಷ್ಟು ದೂರ ಸಾಕಾಗತ್ತೆ ನನ್ಗೆ, ಬೈಕ್ ಇದ ಅವಶ್ಯಕತೆ ಇಲ್ಲ. ಒಂದು ವರ್ಷ ಒಂದೆರಡು ವರ್ಷ ಕ್ಲಾರಿಟಿ ಇರ್ಬಹುದು, ಮತ್ತೆ ಹೇಳಲಿಕ್ಕಾಗಲ್ಲ.
ಚೆನ್ನಾಗಿದೆ ಮೊಬೈಲ್. ವಿಡಿಯೋ ಮಾಡೋರಿಗೆ ಅಂದ್ರೆ ಸ್ಮಾಲ್ ಬಜೆಟ್ ಅಲ್ಲಿ ನಾವು ಒಳ್ಳೆ ಮೊಬೈಲ್ ತಗೊಳ್ಬೇಕನ್ನೋರಿಗೆ ವಿವೋ ತರ್ಟಿ ಬೆಸ್ಟ್ ಮೊಬೈಲು. ನೀವು ಯೂಟ್ಯೂಬರ್ಸ್ ಆಗಿದ್ರೆ ಅಥವಾ ಯೂಟ್ಯೂಬರ್ಸ್ ಎಲ್ಲ ಆಗಿದ್ರೆ ಖಂಡಿತ ಈ ಮೊಬೈಲ್ ತಗೊಳ್ಬಹುದು. ದುಡ್ಡಿರೋರೆಲ್ಲ ಐಫೋನ್ ತಗೊಳ್ಳಿ, ದುಡ್ಡಿರೋರೆಲ್ಲ ವಿವೋ ತರ್ಟಿ ತಗೊಳ್ಳಿ. ತುಂಬಾ ಫ್ಯೂಚರ್ಸ್ ಇದೆ, ಸಖತ್ತಾಗಿದೆ ಮೊಬೈಲ್. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯ್ತು. ಕ್ಯಾಮರಾ ಎಲ್ಲ ಚೆನ್ನಾಗಿದೆ, ಓಕೆನಾ? ಓಕೆ, ನಾನು ಈ ವ್ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತೇನೆ, ಯಾಕಂದ್ರೆ ತುಂಬಾ ಉದ್ದ ಆಗುತ್ತೆ. ಹಾಗೆ ಇನ್ನು ನಾಳೆಯಿಂದ ವಿಡಿಯೋ ಕಂಟಿನ್ಯೂ ಮಾಡುವ. ಹಾಗೆ ನೆಕ್ಸ್ಟ್ ವ್ಲಾಗ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಎಲ್ರು ಹೇಗಿದೆ ಅಂತ ಮೊಬೈಲ್, ಓಕೆನಾ? ಮತ್ತೆ ಇನ್ನೊಂದ್ಸಲ ಖಾಲಿ ಮೊಬೈಲ್ ಇದೆ, ನಾನು ಫ್ಯೂಚರ್ಸ್ ಎಲ್ಲ ನಿಮ್ಗೆ ಯಾವಾಗಾದ್ರೂ ಹೇಳ್ತೇನೆ ಟೈಮ್ ಸಿಕ್ಕಿದ್ರೆ. ಆ, ಈ ವಿಡಿಯೋ ಇಷ್ಟ ಏನಾದ್ರೂ ಇನ್ಫಾರ್ಮೇಶನ್ ಬೇಕಿದ್ರೆ ಕಮೆಂಟ್ ಮಾಡಿ, ನೋಡುವ, ಹೇಳ್ಕಾದ್ರೆ ಹೇಳ್ತೇನೆ, ನನ್ಗೂ ಸರಿ ಗೊತ್ತಿಲ್ಲ.
ಬೇಕಿದ್ರೆ ಕಮೆಂಟ್ ಮಾಡಿ.
ಹ್ಮ್, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಆ, ಇನ್ನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿ, ಎಲ್ಲರೆಲ್ಲ ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ.